Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು groundnut roti ಮಾಡ್ತಾಯಿದ್ದೀನಿ, ಕಡಲೆ ಬೀಜದ ರೋಟಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ groundnut roti ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಗ್ರೌಂಡ್ನಟ್ ರೋಟಿಗೆ ಮುಖ್ಯವಾಗಿ ಬೇಕಾಗಿರೋದೇನು ಅಂದರೆ ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಹುರಿದು ಬಿಟ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಮಾಡಿ ನೀವು ಕೂಡ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ತರಿ ತರಿಯಾಗಿ ಹಾಕ್ಕೊಂಡಿದ್ದೀನಿ ಮಿಕ್ಸಿಗೆ. ತುಂಬ ಏನು ನುಣ್ಣಗೆ ಬೇಡ, ಇಷ್ಟು ತರಿ ತರಿಯಾಗಿ ಹಾಕ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಅಗಲವಾದ ತಟ್ಟೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಕಡಲೆ ಬೀಜದ ಪುಡಿಯನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಿನಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಅಕ್ಕಿ ಹಿಟ್ಟನ್ನು ಕೂಡ ಒಂದು ಕಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪು ಮೆಜರ್ಮೆಂಟ್ ತೊಗೊಂಡ್ರು ಅದೇ ಕಪ್ನಲ್ಲಿ ಹಾಕ್ಕೊಳ್ಳಿ. ಇವಾಗ ಮೂರನ್ನು ಹಾಕ್ಕೊಂಡಾಯಿತು. ಇವಾಗ ನಾವು ಕೆಲವೊಂದು ಪದಾರ್ಥಗಳನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೂ ಕ್ಯಾರೆಟ್ ತೊಗೊಂಡಿದ್ದೀನಿ ನೋಡಿ, ಇದನ್ನು ತುರ್ಕೋಬೇಕಾಗತ್ತೆ. ಕ್ಯಾರೆಟ್ ಎರಡು ತೊಗೊಂಡಿದ್ದೀನಿ, ಈರುಳ್ಳಿ ಮೂರು, ಮೆಣಸಿನ್ಕಾಯಿನ ನಾಲ್ಕು ತೊಗೊಂಡಿದ್ದೀನಿ. ಕ್ಯಾರೆಟ್ನ ಇವಾಗ ಆ ಸೈಡ್ ಈ ಸೈಡು ಎರಡು ಭಾಗ ಕಟ್ ಮಾಡ್ಕೊಂಡ್ಬಿಟ್ಟು ಸಿಪ್ಪೆ ಎಲ್ಲ ತೆಕ್ಕೋಬೇಕು ಕ್ಲೀನಾಗಿ ಈ ರೀತಿಯಾಗಿ. ನೋಡಿ, ಎರಡರದ್ದು ನಾನು ಸಿಪ್ಪೆ ತೆಕ್ಕೊಂಡಿದ್ದೀನಿ. ಇದನ್ನು ತುರ್ಕೋಬೇಕು, ಕ್ಯಾರೆಟ್ನ ಕ್ಲೀನಾಗಿ ತುರ್ಕೋಬೇಕು. ತುರಿದ್ಬಿಟ್ಟು ನೋಡಿ, ಈ ರೀತಿಯಾಗಿ ತುರ್ಕೊಂಡು ಇದನ್ನು ಕೂಡ ನಾವು ಒಂದು ಕಪ್ಪಿನಷ್ಟು ಹಾಕಬೇಕಾಗತ್ತೆ. ಯಾವ ಕಪ್ನಲ್ಲಿ ನಾವು ಕಡಲೆ ಬೀಜದ ಪುಡಿ, ಅಕ್ಕಿ ಹಿಟ್ಟು ಹಾಗೂ ಗೋಧಿ ಹಿಟ್ಟು ಹಾಕ್ಕೊಂಡು ಅದೇ ಕಪ್ಪಲ್ಲಿ ಒಂದು ಕಪ್ ಕರೆಕ್ಟಾಗಿ ನಾವು ಕ್ಯಾರೆಟ್ ತುರಿನ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಈರುಳ್ಳಿ ಇಟ್ಕೊಂಡಿದ್ದೀನಲ್ವ, ಮೂರು ಈರುಳ್ಳಿ, ಇದನ್ನು ಕಟ್ ಮಾಡಿಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಅದಕ್ಕೇ ನಾನು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನಾನು ನುಣ್ಣಗೆ ರುಬ್ಕೊಳ್ತೀನಿ. ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕರ್ಬೇವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡಲ್ಲ ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೋಬೇಡಿ ಫಸ್ಟಿಗೆ. ಎಲ್ಲ ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿನ ಹಾಗೆ ಬೇಕಾದ್ರೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೋದು, ಆದರೆ ರೊಟ್ಟಿ ಮಾಡುವಾಗ ಕೈ ಕೈಗೆ ಸಿಗತ್ತೆ, ದಪ್ಪ ಆಗುತ್ತೆ ಅಂದ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ. ಅದೇ ಕಪ್ನಲ್ಲಿ ಒಂದು ಕಪ್ಪಿನಷ್ಟು ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಬೇಕಾದ್ರೆ ಅರ್ಧ ಕಪ್ ಬೇಕಾದರೂ ಹಾಕ್ಕೋಬೋದು. ಇವಾಗ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಜೀರಿಗೆ ಒಂದು ಅರ್ಧ ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ. ಇದನ್ನು ನೀರು ಹಾಕದೆ ಹೀಗೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ.
ನೀರಿನಂಶ ಎಲ್ಲದರಲ್ಲೂ ಇರುತ್ತೆ. ಈರುಳ್ಳಿ ಹಾಕಿದ್ವಲ್ವ, ಅದರಲ್ಲೂ ನೀರಿನಂಶ ಇದೆ, ಕ್ಯಾರೆಟು ಪ್ರತಿಯೊಂದರಲ್ಲೂ, ಕಡಲೆ ಬೀಜ ಕೂಡ ಜಿಡ್ಡಿನಂಶ ಇರುತ್ತೆ. ಅದಕ್ಕೋಸ್ಕರ ಹಾಗೆ ಮಿಕ್ಸ್ ಮಾಡಿಕೊಂಡು ಎರಡು ಟೇಬಲ್ ಸ್ಪೂನಿನಷ್ಟು ಸಿಹಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಹುಳಿ ಇರೋದು ಹಾಕ್ಕೊಳ್ತಾ ಇಲ್ಲ ನಾನು. ಹಾಗೂ ಎರಡು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡಂತಹ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಹಾಕ್ಕೊಂಬಿಟ್ಟು ನೀರನ್ನು ಇಟ್ಕೊಂಡಿದ್ದೀನಿ ನೋಡಿ, ಒಂದು ಕಪ್ನಷ್ಟು ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳೋಕ್ಕೆ. ನಾನಿವಾಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರಿನ ಅವಶ್ಯಕತೆ ಇದಕ್ಕಿಲ್ಲ, ಹಾಗೆ ಕರೆಕ್ಟಾಗಿದೆ. ಕ್ಲೀನಾಗೆಲ್ಲ ಕಲಿಸ್ಕೊಂಬಿಟ್ರೆ ಆಯಿತು. ನೀರು ಹಾಕೇ ಇಲ್ಲ ನಾನು ಈ groundnut roti ಇದಕ್ಕೆ, ನಾನು ನೀರನ್ನು ಹಾಕೇ ಇಲ್ಲ ನೋಡಿ. ಕರೆಕ್ಟಾಗಾಯಿತು ಇದು. ಏನಾದರೂ ನಿಮಗೆ ಸ್ವಲ್ಪ ತೆಳು ಅನಿಸಿದ್ರೆ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೋಬೋದು. ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ನೋಡಿ, ಕರೆಕ್ಟಾಗಿದೆ. ಸ್ವಲ್ಪ ಮೆದುವಾಗಿ ಈ ರೀತಿಯೇ ಇರಬೇಕು ರೋಟಿ ಮಾಡೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ಗೆ ಬಿಟ್ಬಿಡೋಣ. ಹಾಗೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡೋದು. ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ ನೋಡಿ. ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇಷ್ಟು ದಪ್ಪ ಆದರೆ ಸಾಕು ಉಂಡೆ. ಇದನ್ನು ತುಂಬ ಅಗಲವಾಗಿ ಏನು ಹರಿಯೋದಿಲ್ಲ. ಇವಾಗ ಈ ಪ್ಲಾಸ್ಟಿಕ್ ಶೀಟ್ಗೆ ನಾನು ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ ನೋಡಿ. ಅದ್ರ ಮೇಲೆ ಈ ರೀತಿ ಉಂಡೆ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಬೇಕಾದ್ರೂ ನೀವು ತೊಟ್ಕೋಬೋದು, ಇಲ್ಲ ಅಂದರೆ ಇದು ಈಸಿ ಮೆಥಡು. ಇನ್ನೊಂದು ಕವರ್ ಅದ್ರ ಮೇಲೆ ಹಾಕಿಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡ್ತಾ ಹೋಗೋದು ಅಷ್ಟೇ. ಕೈಗೆ ಎಣ್ಣೆ ಸವರ್ಕೊಳ್ಳಿ, ಜಾರುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ ಈ ರೀತಿ ಅಗಲ ಮಾಡೋದಕ್ಕೆ. ನೋಡಿ, ಈ ರೀತಿ ಮಾಡ್ಕೊಂಡು ಹೋಗೋದು ತುಂಬ ಈಸಿ ಈ ರೀತಿ ಮಾಡಿದ್ರೆ. ಇಲ್ಲ ಅಂದರೆ ಕೈಯಲ್ಲಿ ಕೂಡ ತಟ್ಕೋಬೋದು ಇದನ್ನು. ಅದಕ್ಕಿಂತ ಇದೇ ಈಸಿ ಮೆಥಡು ತುಂಬ ಚೆನ್ನಾಗಿ ಬರುತ್ತೆ. ಕ್ಲೀನಾಗಿ ಈ ರೀತಿ ಎಲ್ಲ ಅಂದರೆ ಆಯಿತು. ಬೇಕಾದ್ರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ನೀವು ಇದನ್ನು ರೊಟ್ಟಿ ಹಾಕ್ಕೋಬೋದು. ಕಡಲೆ ಬೀಜದ ರೊಟ್ಟಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕೋದು ಎಲ್ಲರೂ. ನೋಡಿ, ನಾನಿವಾಗ ಇಷ್ಟು ಅಗಲ ಮಾಡ್ಕೊಂಡಿದ್ದೀನಿ. ಎಷ್ಟು ತೆಳು ಬೇಕಾದರೂ ಬರುತ್ತೆ ಇದು, ಆದರೆ ಸ್ವಲ್ಪ ದಪ್ಪವಾಗಿದ್ದರೆ ಚೆಂದ. ತುಂಬ ತೆಳುಗಿನ ಒಂದೇ ಸಮ ಎಲ್ಲ ಕಡೆ ಮಾಡಿಕೊಂಡ್ರಾಯ್ತು. ಇವಾಗಿದು ಆಗಿದೆ ರೋಟಿ ನೋಡಿ. ಕವರ್ನ ಮೇಲ್ಗಡೆದು ತೆಗಿತಾ ಇದ್ದೀನಿ.
ತೆಗೆದುಬಿಟ್ಟು ನಾವು ಕವರ್ ಸಮೇತ ತೆಕ್ಕೊಂಡು ಹೆಂಚಿನ ಮೇಲೆ ಹಾಕಬೇಕು. ಆವಾಗ ಕ್ಲೀನಾಗಿ ಬರುತ್ತೆ. ಸೈಡೆಲ್ಲ ಸ್ವಲ್ಪ ಈ ರೀತಿ ಸರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಮೇತ ಹಿಂಗೆ ತೊಗೊಂಡ್ಬಿಟ್ಟು ತೋರಿಸ್ತೀನಿ. ಹಂಚಿಗೆ ಹಾಕುವಾಗ ನಾನು ತೋರಿಸ್ತೀನಿ. ಹಂಚು ಕಾಯೋದಕ್ಕೆ ಇವಾಗ ನಾನು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕೈಲಿ ತೊಗೊಂಡು ಮೇಲ್ಗಡೆ ಕವರ್ ತೆಗೆದುಬಿಟ್ರೆ ಆಯಿತು. ತುಂಬ ಈಸಿಯಾಗಿ ನಾವು ರೊಟ್ಟಿನ ಹಾಕ್ಕೋಬೋದು. ಇವಾಗ ನಾನು ಬೇಯೋದಕ್ಕೆ ರೊಟ್ಟಿನ ಹಾಕಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ನಾನು ರೊಟ್ಟಿನ ಬೇಯಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬೆಂದ ನಂತರ ಇದನ್ನು ತಿರುವಿ ಹಾಕ್ಕೋಬೇಕು. ಎಣ್ಣೆ ಹಚ್ಕೊಳ್ತೀನಿ ಸ್ವಲ್ಪ. ಈ ಕಡಲೆ ಬೀಜದ ರೊಟ್ಟಿ ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಚಟ್ನಿ, ಇಲ್ಲ ಅಂದರೆ ಮೊಸರು ಜೊತೆ ಕೂಡ, ತುಪ್ಪ, ಬೆಣ್ಣೆ ಎಲ್ಲದ್ರ ಜೊತೆಯೂ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂದರೆ ಹಾಗೆ ಕೂಡ ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ ಕಡಲೆ ಬೀಜದ ರೊಟ್ಟಿ. ಇವಾಗ ನೋಡಿ, ಇದನ್ನು ಮಾತ್ರ ಕ್ಲೀನಾಗಿ ಬೇಯಿಸ್ಬೇಕು. ಇದನ್ನು ಕಡಲೆ ಬೀಜದ ರೊಟ್ಟಿನ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾನು ಚೆನ್ನಾಗಿ ಎರಡು ಕಡೆ ಕೂಡ ಬೇಯಿಸ್ಕೊಂಡಿದ್ದೀನಿ. ಎರಡು ಕಡೆಗೂ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ, ತುಪ್ಪ ಏನು ಬೇಕಿದ್ರೂ ನೀವು ಹಚ್ಕೋಬೋದು, ತುಪ್ಪ ಅಥವಾ ಎಣ್ಣೆ. ನೋಡಿ, ಇಲ್ಲಿ ಕಡಲೆ ಬೀಜದ ರೊಟ್ಟಿ ಎಲ್ಲ ರೆಡಿಯಾಗಿದೆ ನೋಡಿ. ಹತ್ತು ರೊಟ್ಟಿ ಆಯಿತು. ನಾನು ತೊಗೊಂಡಿದ್ನಲ್ವ ಕಡಲೆ ಬೀಜ ಹಿಟ್ಟುಗಳು ಎಲ್ಲ, ಅದರಿಂದ ಹತ್ತು ರೊಟ್ಟಿ ಆಗಿದೆ ನೋಡಿ. ಈ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಇವಾಗ ನಾನು ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೂ ಮೊಸರು ಜೊತೆ ಚೆನ್ನಾಗಿರುತ್ತೆ ಅನ್ನಲ್ವ. ನೋಡಿ, ಮೊಸರು ತೊಗೊಂಡಿದ್ದೀನಿ ಇಲ್ಲಿ. ಗಟ್ಟಿ ಮೊಸರನ್ನ ತೊಗೊಂಡು ಈ ರೀತಿಯಲ್ಲಿ ವಿಸ್ಕ್ ಸಹಾಯದಿಂದ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಗಟ್ಟಿ ಗಟ್ಟಿ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಮೃದುವಾಗಲಿ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಜೀರಿಗೆನ ಇವಾಗ ಹುರಿದು ಬಿಟ್ಟು ಇದರಲ್ಲಿ ಕುಟ್ಕೊಂಡಿದ್ದೀನಿ ನಾನು ಕುಟಾಣಿಯಲ್ಲಿ. ಒಂದು ಕಾಲು ಸ್ಪೂನಿನಷ್ಟು ಜೀರಿಗೆ ಪುಡಿ ಹಾಕ್ಕೋಬೇಕು ಈ ಮೊಸರಿಗೆ. ಚಿಲ್ಲಿ ಫ್ಲೇಕ್ಸ್ ನೋಡಿ, ಇದನ್ನು ಕೂಡ ನಾನೇ ರೆಡಿ ಮಾಡಿ ಯಾವಾಗಲೂ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಸ್ಪೂನಿನಷ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ, ಇಷ್ಟು ಮಾಡಿದ್ರೆ ಆ ಮೊಸರಿನ ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೀವು ರೆಡಿ ಜೀರಿಗೆ ಪುಡಿ ಕೂಡ ಹಾಕ್ಕೋಬೋದು. ಚಿಲ್ಲಿ ಫ್ಲೇಕ್ಸ್ ಎಲ್ಲ ರೆಡಿನೇ ಸಿಗುತ್ತಲ್ವ. ಚಿಲ್ಲಿ ಫ್ಲೇಕ್ಸ್ನ ನಾನು ಸ್ವಲ್ಪ ಹುರ್ಕೊಂಬಿಟ್ಟು ಆಗ ದಪ್ಪ ದಪ್ಪವಾಗಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀನಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅದು, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ರೊಟ್ಟಿಗಳಿಗೆಲ್ಲ ಈ ರೀತಿ ಮೊಸರು ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮೊಸರು ರೆಡಿ ಆಯಿತು. ಇವಾಗ ಚಟ್ನಿ ಕೂಡ ನಾನು ಮಾಡ್ಕೊಂಡಿದ್ದೀನಿ ನೋಡಿ, ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇದನ್ನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ, ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡ್ಬಿಟ್ಟು ಒಂದು ಬಟ್ಲಿನಷ್ಟು ಅದಕ್ಕೆ ಮೆಣಸಿನ್ಕಾಯಿ ಹಾಗೂ ಕರಿಬೇವನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣನ್ನು ಹಾಗೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಾಯಿ ಚಟ್ನಿ ಮಾಡಿಕೊಂಡ್ರೆ. ಯಾವುದ್ರ ಜೊತೆಗಾರು ಅನ್ನಕ್ಕೂ ಕೂಡ ಇದು ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ. ಈಗ ಕಾಯಿ ಚಟ್ನಿ ಹಾಗೂ ಮೊಸರು ರೆಡಿಯಾಗಿದೆ. ರೊಟ್ಟಿ ಮೊದಲೇ ರೆಡಿ ಮಾಡ್ಕೊಂಡಿದ್ವಿ.
ಇವಾಗ ರೊಟ್ಟಿ ಇಡ್ತಾ ಇದ್ದೀನಿ ನೋಡಿ, ಹಾಗೂ ಚಟ್ನಿ ಮತ್ತು ಮೊಸರು ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವೇನೂ ಇಲ್ಲ ಅಂದರೆ ಹಾಗೆ ಕೂಡ ಈ ರೊಟ್ಟಿನ ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ ಈ groundnut roti, ತುಂಬ ರುಚಿಯಾಗಿರುತ್ತೆ. ಮೊದಲೇ ಕಡಲೆ ಬೀಜ ಹಾಕಿದ್ರೆ ಕೇಳಬೇಕಾ, ಮೊದಲೇ ಟೇಸ್ಟ್ ಅದು. ಈ ರೀತಿ ಅಡುಗೆಗಳಿಗೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ ತುಂಬ, ಅಡುಗೆ ಟೇಸ್ಟೇ ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ನಿಮಗೆಲ್ಲ ಈ groundnut roti, ಕಡಲೆ ಬೀಜದ ರೊಟ್ಟಿ ಹಾಗೂ ಚಟ್ನಿ ಮೊಸರು ಎಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.